ಬಿಗ್ ಬಾಸ್ ಮನೆಯಿಂದ ಹೊರಬಂದ ಗೌತಮಿ ಜಾಧವ್ ಪಡೆದ ಒಟ್ಟು ಹಣ ಎಷ್ಟು ಗೊತ್ತಾ? ಈ ಸೀಸನ್ನಲ್ಲಿ ಅತಿ ಹೆಚ್ಚು ಸಂಭಾವನೆ ಪಡೆದ ಸ್ಪರ್ಧಿ ಇವರೇ ನೋಡಿ. ಕನ್ನಡದ ಬಿಗ್ ಬಾಸ್ ಸೀಸನ್ 11ರಲ್ಲಿ ಇನ್ನೇನು ಫಿನಾಲೆ ಹತ್ರ ಆಗ್ತಾ ಇದೆ. ಈ ಸಂದರ್ಭದಲ್ಲಿ ಹೊರಬಂದಿರುವಂತಹ ಗೌತಮಿ ಜಾಧವ್ ಪಡೆದ ಸಂಭಾವನೆ ಎಷ್ಟು ಅನ್ನುವಂತಹ ಸಂಪೂರ್ಣ ಮಾಹಿತಿ ಈ ಒಂದು ವಿಡಿಯೋದಲ್ಲಿ. ಫೈನಲ್ಗೆ ಕೇವಲ ಇನ್ನೊಂದು ಹೆಜ್ಜೆಯಷ್ಟೇ ಬಾಕಿ ಇತ್ತು. ಇಂತಹ ಸಂದರ್ಭದಲ್ಲಿ ಗೌತಮಿ ಜಾಧವ್ ಅವರು ಎಲಿಮಿನೇಟ್ ಆಗಿದ್ದಾರೆ. ಸ್ಟ್ರಾಂಗ್ ಕಂಟೆಸ್ಟೆಂಟ್ ಎಂದೇ ಗುರುತಿಸಿಕೊಂಡಿದ್ದಂತಹ ಗೌತಮಿ ಜಾಧವ್ ಬಿಗ್ ಬಾಸ್ನಿಂದ ಎಲಿಮಿನೇಟ್ ಆಗಿರುವಂಥದ್ದು ಅಭಿಮಾನಿಗಳಿಗೆ ಬೇಸರ ತಂದಿದೆ. ಗೌತಮಿ ಜಾಧವ್ ತಮ್ಮ ವ್ಯಕ್ತಿತ್ವದಿಂದಲೇ ಸದ್ದು ಮಾಡಿದ್ದಂತಹ ಸ್ಪರ್ಧಿ. ಸದಾ ಪಾಸಿಟಿವ್ ಆಗಿರ್ತೇನೆ, ಎಲ್ಲವನ್ನು ಕೂಡ ಪಾಸಿಟಿವ್ ಆಗೇ ತೆಗೆದುಕೊಳ್ತೇನೆ ಅಂತ ಹೇಳಿ ಗೌತಮಿ ಜಾಧವ್ ಅವರು ಹೇಳ್ತಾ ಇದ್ರು. ಗೌತಮಿ ಬಿಗ್ ಬಾಸ್ ಮನೆಯಲ್ಲಿ ಅದೇ ರೀತಿಯೇ ಆಡ್ತಾ ಇದ್ರು. ಗೌತಮಿ ಜಾಧವ್ ಹಲವು ಬಾರಿ ನಾಮಿನೇಟ್ ಕೂಡ ಆಗಿ ಸೇವ್ ಕೂಡ ಆಗಿದ್ರು. ಗೌತಮಿ ಎಲ್ಲೂ ಕೂಡ ತೀವ್ರ ವಾಗ್ವಾದ ಅಥವಾ ಜಗಳಗಳಲ್ಲಿ ಕಾಣಿಸ್ಕೊಳ್ಳಿಲ್ಲ. ಗೌತಮಿ ಮತ್ತು ಮಂಜು ಅವರ ಗೆಳೆತನ ಕೂಡ ಬಿಗ್ ಬಾಸ್ ವೀಕ್ಷಕರ ಗಮನ ಸೆಳೆದಿತ್ತು. ಈ ಗೆಳೆತನದಲ್ಲಿ ಎಲ್ಲೂ ಕೂಡ ಸ್ವಾರ್ಥ ಇರಲಿಲ್ಲ ಅನ್ನುವಂಥದ್ದು ಹಲವು ಬಿಗ್ ಬಾಸ್ ವೀಕ್ಷಕರ ಅಭಿಪ್ರಾಯ. ಉಳಿದ ಸ್ಪರ್ಧಿಗಳಿಗೆ ಹೋಲಿಕೆ ಮಾಡಿದ್ರೆ ಗೌತಮಿ ಅವರು ತುಂಬಾನೇ ನೇರವಾಗಿ ಮಾತನಾಡ್ತಾ ಇದ್ರು. ಗೌತಮಿ ಹೆಚ್ಚಿನ ಸಮಯವನ್ನ ಮಂಜು ಜೊತೆಯಲ್ಲಿ ಕಳೀತಾ ಇದ್ರು. ಇದೇ ಕಾರಣಕ್ಕೆ ಹಲವು ಬಾರಿ ಮನೆಯವರ ಕೆಂಗಣ್ಣಿಗೂ ಕೂಡ ಗುರಿಯಾಗಿದ್ರು. ಟಾಸ್ಕ್ನಲ್ಲೂ ಕೂಡ ಮುಂದಿದ್ದಂತಹ ಗೌತಮಿ ಈ ವಾರ ಎಲಿಮಿನೇಟ್ ಆಗಿದ್ದಾರೆ. ಗೌತಮಿ ಬಿಗ್ ಬಾಸ್ನಿಂದ ಎಲಿಮಿನೇಟ್ ಆಗ್ತಿದ್ದ ಹಾಗೆ ಇದೀಗ ಅವರ ಸಂಭಾವನೆಯ ವಿಚಾರ ಎಲ್ಲೆಡೆ ವೈರಲ್ ಆಗ್ತಾ ಇದೆ. ಬಿಗ್ ಬಾಸ್ನ ಉಳಿದ ಎಲ್ಲಾ ಕಂಟೆಸ್ಟೆಂಟ್ಗಳಿಗಿಂತ ಗೌತಮಿ ಅವರೇ ಅತಿ ಹೆಚ್ಚು ಸಂಭಾವನೆಯನ್ನ ಪಡಿತಾ ಇದ್ದಾರೆ ಅಂತ ಕೂಡ ಹೇಳಲಾಗಿದೆ. ಗೌತಮಿ ಜಾಧವ್ ಅವರು ವಾರಕ್ಕೆ 1.5 ಲಕ್ಷ ರೂಪಾಯಿ ಸಂಭಾವನೆಯನ್ನ ಪಡಿತಾ ಇದ್ರು ಅನ್ನುವಂಥದ್ದು ಕೆಲವು ವರದಿಗಳಿಂದ ಗೊತ್ತಾಗಿದೆ. ಈ ಪ್ರಕಾರವಾಗಿ 16 ವಾರಗಳಿಗೆ ಒಟ್ಟು 24 ಲಕ್ಷ ರೂಪಾಯಿ ಸಂಭಾವನೆಯನ್ನ ಪಡೆದಿದ್ದಾರೆ. ಇದಷ್ಟೇ ಅಲ್ಲದೆ ಗೌತಮಿ ಜಾಧವ್ ಅವರಿಗೆ 1,50,000 ರೂಪಾಯಿ ಸ್ಪಾನ್ಸರ್ ಕಡೆಯಿಂದ ಬಹುಮಾನದ ಮೊತ್ತ ಕೂಡ ಸಿಗ್ತಾ ಇದೆ. ಜೊತೆಗೆ 50,000ದ ಗಿಫ್ಟ್ ವೋಚರ್ ಕೂಡ ಸಿಗಲಿದೆ. ಇದೆಲ್ಲವನ್ನ ಒಟ್ಟುಗೂಡಿಸಿದ್ರೆ ಗೌತಮಿ ಜಾಧವ್ ಬಿಗ್ ಬಾಸ್ನಿಂದ ಒಟ್ಟು 26 ಲಕ್ಷ ರೂಪಾಯಿ ಹಣವನ್ನ ಪಡೆದಂತಾಗಿದೆ. ಈ ವರದಿಯನ್ನ ವೈರಲ್ ಸಂಗತಿಗಳನ್ನ ಆಧರಿಸಿ ಬರೆದಿರುವಂತಹ ಸುದ್ದಿಯಾಗಿದೆ. ನಿಖರವಾದಂತಹ ಮಾಹಿತಿ ಬಿಗ್ ಬಾಸ್ ಕಡೆಯಿಂದಷ್ಟೇ ಬರಬೇಕಾಗಿದೆ. ಈ ಒಂದು ಮಾಹಿತಿ ನಿಮಗೆ ಇಷ್ಟ ಆಗಿದ್ರೆ ನಿಮಗೆ ಏನನ್ನಿಸ್ತು ಅನ್ನೋದನ್ನ ಕಮೆಂಟ್ ಮಾಡಿ ತಿಳಿಸಿ. ಹಾಗೆ ಯಾರೆಲ್ಲ ಮಿತ್ರರ ಮಿತ್ರ ಚಾನೆಲ್ ಅನ್ನ ಇನ್ನೂ ಕೂಡ ಸಬ್ಸ್ಕ್ರೈಬ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡಿ ಬೆಲ್ ಐಕಾನ್ ಒತ್ತಿ.
ಹೆಚ್ಚಿನ ವಿಡಿಯೋಗಳಿಗಾಗಿ ಮಿತ್ರರ ಮಿತ್ರ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಒತ್ತಿ.